ಕಾಂಗ್ರೆಸ್ ಪಕ್ಷದ ರಾಷ್ಟ್ರೀಯ ನಾಯಕರಾದ ರಾಹುಲ್ ಗಾಂಧಿ ರವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಶುಭಕೋರಿದ ರಾಜಾಜಿನಗರ ವಿಧಾನಸಭಾ ಕ್ಷೇತ್ರ ಗ್ಯಾರಂಟಿ ಯೋಜನೆ ಅಧ್ಯಕ್ಷರಾದ ಶ್ರೀ ರಾಮಮಂದಿರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ವೆಂಕಟೇಶ್ ಶುಭ ಹಾರೈಸಿದರು.
ನಾಯಕರು, ಕಾಂಗ್ರೆಸ್ ಮುಖಂಡರು ರಾಹುಲ್ ಗಾಂಧಿ ಅವರ ಹುಟ್ಟುಹಬ್ಬ ಇವತ್ತು ಏನು ಹೇಳ್ತೀರಾ ವೆಂಕಟೇಶ್ ಅವರು?
ಸರ್, ಅವ್ರದ್ದು ಇವತ್ತು 54ನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳು ರಾಹುಲ್ ಗಾಂಧಿ ಅವರಿಗೆ. ಆದರೆ ಅವರು ಇವತ್ತು 10 ವರ್ಷಗಳ ಕಾಲ ಹೋರಾಟವನ್ನು ಮಾಡಿ ಇವತ್ತು ಅವರು ಆಪೋಸಿಷನ್ ಪಾರ್ಟಿ ಲೀಡರಾಗಿ ಆಯ್ಕೆಯಾಗಿದ್ದಾರೆ. ಅದಕ್ಕೆ ಕೂಡ ನಮಗೆ ತುಂಬ ಹೃದಯಪೂರ್ವಕವಾದಂಥ ಸಂತೋಷವನ್ನು ಕೊಟ್ಟಿದೆ ನಮಗೆ.
ಸರ್, ಅವರು ಯುವಕರು ಇದ್ದಾರೆ, ದೇಶಕ್ಕೊಂದು ಸಂದೇಶ ರವಾನೆ ಮಾಡಿದ್ದಾರೆ. ಸುಮಾರು 15 ವರ್ಷಗಳಿಂದ ಆಡಳಿತ ಇಲ್ಲ ದೇಶದಲ್ಲಿ. ಇವತ್ತೆಲ್ಲೋ ಆ ಆಡಳಿತ ಚುಕ್ಕಾಣಿ ಹಿಡಿಯೋದಕ್ಕೆ ಹೋರಾಟಗಳು ಮಾಡಿದ್ರು, ಅನೇಕ ಹೋರಾಟಗಳು ಮಾಡಿದ್ರು, ಅದರಲ್ಲಿ ಯಶಸ್ವಿ ಆಗಿದ್ದಾರೆ ಸರ್.
ಇವಾಗ ಭಾರತ್ ಜೋಡೋ ಯಾತ್ರೆ ಮಾಡಿ ಅವರು ತುಂಬ ಯಶಸ್ವಿಯಾಗಿ ಇವತ್ತು ಅಷ್ಟು ಮಟ್ಟಕ್ಕೆ ಇವತ್ತು MP ಸೀಟನ್ನು ಕೂಡ ಗೆಲ್ಲಕ್ಕೆ ಸಾಧ್ಯ ರಾಹುಲ್ ಗಾಂಧಿ ಅವರೇ ಕಾರಣ ಅಂತ ಕೂಡ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. 10 ವರ್ಷಗಳ ಕಾಲ ಮೋದಿಯವರು ಆಡಳಿತ ಏನಿತ್ತೋ ಅವರು ಕೂಡ ಈ ಸತಿ ಮೂರನೇ ಬಾರಿ ಅವರು ಗೆದ್ದಿರೋವಂಥ ಹಂತ ತುಂಬ ಕಡಿಮೆ ಆಗಿರೋದ್ರಿಂದ ಅವರು ಕೂಡ ಸೋಲನ್ನು ಒಪ್ಕೋಬೇಕಂತ ವಿಷಯ ಆಗಿದೆ ಇವತ್ತು. ಯಾಕಂದರೆ ಕಾಂಗ್ರೆಸ್ ಒಂದು ರಾಹುಲ್ ಗಾಂಧಿ ಅವರನ್ನು ಒಪ್ತಾ ಇದ್ದಾರೆ, ಯುವಕರು ಕೂಡ ಒಪ್ಕೋತಾ ಇದ್ದಾರೆ. ಆದರೆ ಮುಂದಿನ ದಿನಗಳಲ್ಲಿ ಸೆಂಟ್ರಲಲ್ಲಿ ರಾಹುಲ್ ಗಾಂಧಿ ಅವರು ಪ್ರೈಮ್ ಮಿನಿಸ್ಟರ್ ಆಗೇ ಆಗ್ತಾರೆ ಅಂತ ಕೂಡ ಈ ರಾಹುಲ್ ಗಾಂಧಿ ಅವರು
ಅಲ್ಲಿ 9 ಸೀಟುಗಳು ಗೆದ್ದರು, ಆದರೂ ವಿಜಯೋತ್ಸವ ಆಚರಣೆ ಮಾಡಲಿಕ್ಕೆ ಆಗಲಿಲ್ಲ. ಇವತ್ತೇನು ಹೇಳ್ತೀರಾ ಸರ್?
ಈಗ ನಮಗೂ ಕೂಡ ಈ ಗ್ಯಾರಂಟಿಗಳು ಪಾಪ ನಮ್ಮ ಸಿದ್ದರಾಮಯ್ಯ ಅವರು ಕೂಡ, ನಮ್ಮ DK Shivakumar ಉಪಮುಖ್ಯಮಂತ್ರಿ ಆದಂಥವ್ರು ಎಲ್ಲರೂ ಕೂಡ ಕನಸು ಕೂಡ ಗ್ಯಾರಂಟಿಯಲ್ಲಿ ನಮಗೆ ತುಂಬ ಬಲ ಕೊಡುತ್ತೆ ಅಂತ ಕೂಡ ಆಸೆ ಪಟ್ಟಿದ್ದರು. ಆ ಬಲ ಎಲ್ಲೋ ಒಂದು ಕಡೆ ನಿರಾಸೆ ಆಗಿದೆ. ಅದಕ್ಕೆ ಮುಂದಿನ ದಿನಗಳು ಕೂಡ ಅದನ್ನೆಲ್ಲ ಕೂಡ ಸರಿಪಡಿಸ್ಕೊಂಡು ಮುಂದಿನ ದಿನ ನಾವು 28ಕ್ಕೆ 28 ಗೆಲ್ಲೋದಕ್ಕೆ ಪ್ರಯತ್ನವನ್ನು ಮಾಡೋಕ್ಕೆ ಮಾಡ್ತೀವಿ ಸರ್. ಸಮಸ್ತ ನಾಡಿನ ಜನತೆಯ ಪರವಾಗೂ ಹಾಗೂ ನಮ್ಮ ದೇಶದ ನಾಡಿನ ಜನತೆ ಪರವಾಗಿ ಕೂಡ ನಮ್ಮ ಕಣ್ಮಣಿ ರಾಹುಲ್ ಗಾಂಧಿ ಅವರು ಹುಟ್ಟುಹಬ್ಬದ ಶುಭಾಶಯಗಳು.